ಯೇಸು ಕ್ರಿಸ್ತನಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. Praise the Lord. ಇತ್ತೀಚಿನ ಒಂದು ತಿಂಗಳಿಂದ ನಮ್ಮ Gihon Ministry ಪರವಾಗಿ ಕೆಲವು ಹಳೆಯ ಹಾಡುಗಳು, ತೆಲುಗು ಮತ್ತು ಕನ್ನಡ ರೀಲ್ಸ್ ಅನ್ನು ನಾವು ಹಾಕ್ತಾ ಇದ್ದೇವೆ. ಇದು ಒಂದೇ ಕಾರಣ, ಈ ಹಾಡುಗಳಿಂದ ಕೇವಲ ನಮ್ಮ ಪ್ರಭು ರಕ್ಷಕನಾದ ಯೇಸು ಕ್ರಿಸ್ತನಿಗೆ ಮಾತ್ರ ಮಹಿಮೆ ಆಗಬೇಕು. ಕಾರಣ ಏನಂದ್ರೆ, 40-50 ವರ್ಷದಿಂದ ಅನೇಕ ದೈವ ಸೇವಕರು ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ರಚಿಸಿದಂಥ ಹಾಡುಗಳನ್ನ ಆ ಸಮಯದಲ್ಲಿ ಬಹಳವಾಗಿ ಹಾಡ್ತಾ ಇದ್ವು ನಮ್ಮ ಪಿತೃಗಳು. ಈಗ ಹಳೆ ಹಾಡುಗಳ ಸವಿ ನೆನಪು ಮತ್ತೆ ತಿರುಗಿ ಮರುಕಳಿಸಲಿ ಎಂಬುದಾಗಿ ಒಂದೇ ಉದ್ದೇಶದಿಂದ ಈ ಹಳೆ ಹಾಡುಗಳನ್ನ ಪರಿಶುದ್ಧಾತ್ಮ ದೇವರ ಪ್ರೇರೇಪಣೆಯಿಂದ ನಾನು ಹಾಡುವುದಕ್ಕೆ ದೇವರು ಸಹಾಯ ಮಾಡಿದ್ದಾನೆ. ಹಾಗಾಗಿ ಇದರಿಂದ ಅನೇಕರಿಗೆ ಸಂತೋಷವಾಗಬೇಕು, ಆಶೀರ್ವಾದ ಬರಬೇಕು. ಮರೆತು ಹೋದಂಥ ಹಾಡುಗಳನ್ನ ನಾವು ದೇವರ ಮಹಿಮೆಗಾಗಿ ಮತ್ತೆ ನೀವು ಸಹ ಹಾಡಬೇಕೆಂಬುದಾಗಿ ನನ್ನ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ನಾನು ವಂದನೆ ಸಲ್ಲಿಸುತ್ತಾ ಈ ಎರಡು ಮಾತುಗಳನ್ನು ತಿಳಿಸ್ತಾ ಇದ್ದೇನೆ. ರೀಲ್ಸ್ ಅನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಕಳಿಸಿ, ನನಗೋಸ್ಕರ, ನನ್ನ ಸ್ವರಕ್ಕೋಸ್ಕರ ಪ್ರಾರ್ಥನೆ ಮಾಡಿ. ದೇವರಿಗೆ ಮಹಿಮೆ ಆಗಲಿ. ಆಮೆನ್.